ನಮಸ್ಕಾರ ವೀಕ್ಷಕರೇ, ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದ ಬಗ್ಗೆ ನಾವು ತುಂಬಾ ವಿಷಯಗಳನ್ನ ತಿಳಿಸ್ಕೊಡಿದ್ವಿ. ಆಲ್ರೆಡಿ ಗುರುದೇವ್ ಸರ್ ಅವರು ಎಷ್ಟೋ ವಿಷಯಗಳನ್ನ ತಿಳಿಸಿದ್ದಾರೆ. ಅದನ್ನ ಬಿಟ್ಟು ಬೇರೆ ಬೇರೆ ವಿಷಯಗಳನ್ನು ನಿಮಗೆ ತಿಳಿಸುವಂತ ಕೆಲಸ ನಾನು ಮಾಡ್ತಾ ಇರ್ತೀನಿ. ಕಾಲಜ್ಞಾನ ಎಲ್ಲೋದ್ರೂ ನಮ್ಮನ್ನ ಸುತ್ತಾಕೊಂಡು ಹುಡ್ಕೊಂಡು ಬರ್ತಾನೇ ಇದೆ. ನಾವು ಕಾಲಜ್ಞಾನ ಹುಡ್ಕೊಂಡು ಹೋಗೋದಕ್ಕಿಂತ ಕಾಲಜ್ಞಾನದಲ್ಲಿರೋ ವಿಷಯಗಳು ನಮ್ಮನ್ನು ಹುಡ್ಕೊಂಡು ಬರ್ತಾ ಇದೆ, ಜನಕ್ಕೆ ರೀಚ್ ಆಗ್ತಾ ಇದೆ ಅನ್ನೋದು ಒಂದು ಒಳ್ಳೆ ವಿಷಯ. ಇಲ್ಲಿ ಕಾಲಜ್ಞಾನದಲ್ಲಿ ತುಂಬಾ ವಿಷಯಗಳು ನಡೆದೋಗಿದೆ, ಇನ್ನ ಕೂಡ ನಡಿಬೇಕಾಗಿದೆ ಅಂತ ವಿಷಯಗಳು ಕೂಡ ಕಾಲಜ್ಞಾನದಲ್ಲಿದೆ. ಅದರಲ್ಲಿ ಮುಖ್ಯವಾಗಿ ಈಗ ಮುನ್ನೂರಿಪ್ಪತ್ತು ಪದ್ಯಗಳಿರುವಂತ, ಅಂದ್ರೆ ವಾಕ್ಯಗಳಿರುವಂತ ಒಂದು ಕಂಟೆಂಟ್ನ ಯಾರೊಬ್ರು ಕಳಿಸಿದ್ರು, ಸರ್ ಇದರಲ್ಲಿ ತುಂಬಾ ವಿಷಯಗಳಿದೆ, ಈ ವಿಷಯಗಳನ್ನ ಕೂಡ ಜನರಿಗೆ ತಿಳಿಸಿ ಅಂತ. ನಾನು ಸ್ವಲ್ಪ ಅದನ್ನ ಓದಿದಾಗ ನಮ್ಗೆ ಅರ್ಥ ಆಗಿದ್ದು, ಇದರಲ್ಲಿ ಎಷ್ಟೋ ವಿಷಯಗಳು ನಡೆದೋಗಿದೆ. ಅಂದ್ರೆ ಸಾವಿರದ ಒಂಬೈನೂರರಲ್ಲಿ, ಸಾವಿರದ ಎಂಟುನೂರ ಐವತ್ತರಲ್ಲಿ, ಇನ್ನ ಒಂದು ನೂರ ಇನ್ನೂರು ವರ್ಷಗಳ ಮುಂಚೆ ನಡೆದೋಗಿದೆ. ಅವರು ಕಾಲಜ್ಞಾನ ಬರೆದಿದ್ದು ಸುಮಾರು ಐನೂರು ವರ್ಷಗಳ ಆಸ್ಪಾಸ್ ಹಿಂದೆ. ಐನೂರು ವರ್ಷದ ಮುಂಚೆ ಅವ್ರು ಬರೆಯುವಾಗ ಮುಂದೆ ಈ ತರ ನಡೆಯುತ್ತೆ ಅಂತ ಬರೆದಿದ್ರು. ಅಂದ್ರೆ ಐನೂರು ವರ್ಷದ ಹಿಂದೆ ಬರೆದಿದ್ದಂಥ ವಿಷಯಗಳಾಗಿದ್ರಿಂದ ಈಗ ಒಂದು ಇನ್ನೂರು ವರ್ಷ ಮುನ್ನೂರು ವರ್ಷದ ಮುಂಚೆನೂ ಕೆಲವಷ್ಟು ನಡೆದೋಗಿದೆ. ಎಕ್ಸಾಂಪಲ್ಲು, ಆ ಬ್ರಿಟಿಷ್ ಅವರು ನಮ್ಮ ದೇಶ ಆಳಿದ್ದು, ಇನ್ನ ಬೇರೆ ಬೇರೆ ವಿಷಯಗಳನ್ನ ಅವರು ಕಾಲಜ್ಞಾನದಲ್ಲಿ ಬರೆದಿದ್ರು. ಅಂತ ವಿಷಯಗಳು ಕೂಡ ಈ ಕಾಲಜ್ಞಾನದ ವಾಕ್ಯದಲ್ಲಿದೆ. ಅದನ್ನು ಬಿಟ್ಟು ಮುಂದೆ ನಡೆಯುವಂತ ವಿಷಯಗಳು ಕೂಡ ಈ ವಾಕ್ಯದಲ್ಲಿದೆ. ಇನ್ನ ಪ್ಲೇಗ್ ಬಂದಿದ್ದು ಎರಡ್ ಸಾ ಸಾವಿರದ ಒಂಬೈನೂರ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಇರಬೇಕು ಪ್ಲೇಗ್ ಬಂದಿದ್ದು. ಆ ಟೈಮ್ನಲ್ಲಿ ಆ ವಿಷಯಗಳು ಕೂಡ ಇದರಲ್ಲಿ ಮೆನ್ಷನ್ ಆಗಿತ್ತು. ಆದ್ರೆ ನಾನೂರ ಐವತ್ತು ಚಿಲ್ಲರೆ ಐನೂರು ವರ್ಷ ಅನ್ಕೊಳ್ಳಿ ಹತ್ತತ್ರ ಆ ಟೈಮ್ನಲ್ಲಿ ಬರೆದಂತ ವಿಷಯಗಳು ಇದೆಲ್ಲ. ಆ ವಿಷಯಗಳ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡುವಂಥ ಕೆಲಸ ಮಾಡ್ತಾ ಇರ್ತೀನಿ. ಎಷ್ಟೋ ವಿಷಯಗಳಿದೆ ಅದರಲ್ಲಿ, ತೆಲುಗುನಲ್ಲಿದೆ, ಬಟ್ ಕನ್ನಡದಲ್ಲಿ ನಾನು ಅರ್ಥ ಮಾಡ್ಕೊಂಡು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಏನಾದರೂ ಸಣ್ಣ ಪುಟ್ಟ ವೇರಿಯೇಷನ್ ಇದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೊದಲನೇದು ಅವ್ರು ಕಳಿಸಿರುವಂಥ ಗೋವಿಂದ ವಾಕ್ಯಾಲು ಅನ್ನೋ ಒಂದು ಇದರಲ್ಲಿರುವಂಥದ್ದು, ಶನಿ ಮೇಷರಾಶಿಯನ್ನು ಪ್ರವೇಶಿಸಿದಾಗ ಕೆಲವರ ಜೀವನ ಬದಲಾಗುತ್ತೆ. ಯಾವ ರೀತಿ ಬದಲಾಗುತ್ತೆ? ತುಂಬ ಒಳ್ಳೆ ಲೈಫು ಬರ್ಬೋದು, ಕೆಲವರಿಗೆ ಕೆಟ್ಟ ಲೈಫು ಬರ್ಬೋದು. ಯಾವಾಗ ಅಂದರೆ ಅವರು ಬರೆದಿದ್ದು ಟೈಮ್ನಿಂದ ಎಷ್ಟೋ ಸಲ ಶನಿ ಮೇಷ ರಾಶಿಗೆ ಪ್ರವೇಶ ಮಾಡಿದೆ, ಇನ್ನು ಬೇರೆ ಬೇರೆ ರಾಶಿಗೆ ಕೂಡ ಪ್ರವೇಶ ಮಾಡಿದೆ. ಯಾವಾಗ ಈ ಸಮಯ ಅಂತ ಕೆಲವೊಬ್ರಿಗೆ ಡೌಟ್ ಬರ್ಬೋದು. ಅವರು ಇದೇ ಸಂವತ್ಸರ ಅದೇ ಸಂವತ್ಸರ ಅಂತ ಕೆಲವಷ್ಟು ಕಡೆ ಮೆನ್ಷನ್ ಮಾಡಿದ್ದಾರೆ. ಅದನ್ನ ಬಿಟ್ಟು ಕೂಡ ಕೆಲವಷ್ಟಕ್ಕೆ ಸಂವತ್ಸರ ಪ್ಲಸ್ ಬೇರೆ ಏನು ಅದರಲ್ಲಿ ಯಾವುದು ಸಿಗೋದಿಲ್ಲ, ಡೇಟ್ ಆಗಲಿ ಇಯರ್ ಆಗಲಿ ಯಾವುದು ಕೂಡ ಸಿಗೋದಿಲ್ಲ ಅಂತ ವಿಷಯಗಳು ಕೂಡ ಇದೆ. ಬಟ್ ನಮಗೇನು ಅಂದ್ರೆ ಒಂದು ಅಂದಾಜು ಮೇಲೆ ಲೆಕ್ಕಾಚಾರ ಮಾಡ್ಕೋಬಹುದು. ಕಾರಣ, ಶರಣರು ಬರೆದಿದ್ರು, ಅವರ ಐಕ್ಯರಾದ ಸುಮಾರು ಏಳ್ನೂರ ಎಂಬತ್ತು ವರ್ಷ ಆದ ಮೇಲೆ ಕೆಲವೊಂದು ನಡೆಯುತ್ತೆ ಅಂತ. ಆ ಟೈಮ್ ಇವಾಗಿರೋದ್ರಿಂದ ಪ್ಲಸ್ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳ್ತಾ ಇರುವಂತ ವಿಚಾರಧಾರೆಗಳು, ಎಕ್ಸಾಂಪಲ್ ಮಾಡರ್ನಿಸಮ್ ಆಗಿರ್ಬೋದು, ಮೆಷಿನ್ಗಳು ಮನುಷ್ಯರನ್ನ ಕಂಟ್ರೋಲ್ ಮಾಡುತ್ತೆ, ಅದೆಲ್ಲ ಇವಾಗ ನಡೀತಾ ಇರೋದ್ರಿಂದ ಕೆಲವಷ್ಟು ವಿಷಯಗಳನ್ನ ನಾವು ಈಗಿನ ಸಂದರ್ಭಕ್ಕೆ ಕಂಪೇರ್ ಮಾಡ್ಕೋಬೇಕಾಗತ್ತೆ. ಅದರಲ್ಲೂ ಕೂಡ ಈ ಶನಿ ಮೇಷರಾಶಿಗೆ ಎಂಟ್ರಿ ಆಗೋದನ್ನು ಕೂಡ ಈಗಲೇ ತಗೋಬೇಕಾಗತ್ತೆ ಅಂತ ಒಂದು ಲೆಕ್ಕಾಚಾರದ ಪ್ರಕಾರ ಹೇಳ್ಬೋದು ಹೊರತು ಇವಾಗಲೇ ಶನಿ ಮೇಷರಾಶಿಗೆ ಎಂಟ್ರಿ ಆಗ್ತಾ ಇರೋದು ಇಲ್ಲ. ಮೂವತ್ತು ಮೂವತ್ತೈದು ವರ್ಷಕ್ಕೊಂದ್ಸಲ ಎಂಟ್ರಿ ಆಗ್ತಾ ಇರುತ್ತೆ, ಟ್ರಾವೆಲ್ ಆಗ್ತಾನೆ ಇರುತ್ತೆ ಶನಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ. ಆ ರೀತಿ ಹೋಗೋದಾದ್ರೆ ಈಗ ಶನಿ ಮೇಷರಾಶಿಗೆ ಪ್ರವೇಶ ಆದಾಗ ಜನರಿಗೆ ಪ್ರಯೋಜನ ಆಗುತ್ತೆ ಅಂತ ಹೇಳ್ತಾ ಇದ್ರು. ಅಂಥದ್ದು ಆಗೋಗಿದೆ ಆಲ್ರೆಡಿ. ಇನ್ನು ಸುಳ್ಳು ಮಾತಾಡೋರು ನಾಶ ಆಗ್ತಾರೆ. ಆಕಾಶದಲ್ಲಿ ಒಂದು ಧೂಮಕೇತು ಕಾಣಿಸ್ಕೊಳ್ಳುತ್ತೆ. ಆಕಾಶದಲ್ಲಿ ಧೂಮಕೇತು ಅನ್ನೋದು ಕಾಣಿಸ್ಕೊಂಡಿದೆ, ಈಗ ಮೂರ್ನಾಲ್ಕು ವರ್ಷದ ಮುಂಚೆನೂ ಕಾಣಿಸ್ಕೊಂಡಿದೆ. ಈ ಥರದ್ದು ನಡೀತಾ ಹೋಗುತ್ತೆ. ಎಷ್ಟೋ ಧೂಮಕೇತುಗಳು ಬಂದು ಹೋಗ್ತಾ ಇರುತ್ತೆ. ಬಟ್ ಇತ್ತೀಚಿನ ದಿನಗಳಲ್ಲಿ ನಮ್ಮ ಅಡ್ವಾನ್ಸ್ ಟೆಕ್ನಾಲಜಿಯಿಂದ ಇರ್ಬೋದು ಅಂಥದ್ದು ಕಾಣಿಸ್ಕೊಳ್ತಾ ಇದೆ. ಈ ತರ ಪದಗಳನ್ನ, ವಾಕ್ಯಗಳನ್ನ ಅವರ ಕಾಲದಲ್ಲಿ ಅಂದ್ರೆ ನಾನೂರು ನಾನೂರ ಐವತ್ತು ವರ್ಷ ಆಸ್ಪಾಸ್ನಲ್ಲಿ ಬರೆದಿದ್ರು. ಇನ್ನು ಬಹುಧಾನ್ಯ ವರ್ಷದಲ್ಲಿ ಭೂಮಿಯ ಮೇಲೆ ವಿಪತ್ತುಗಳು ಹೆಚ್ಚಾಗುತ್ತೆ, ಜಾಸ್ತಿ ಪ್ರಕೃತಿ ವಿಕೋಪಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಐಷಾರಾಮಿ ಜೀವನ ನಡೆಸೋರಿಗೆ, ಪಾಪಿಗಳಿಗೆ ಕೆಟ್ಟದಾಗತ್ತೆ. ಮೂರ್ಖರು ಮತ್ತೆ ಅಹಂಕಾರಿಗಳು ಇಬ್ರು ಕೂಡ ನಾಶ ಆಗ್ತಾ ಹೋಗ್ತಾರೆ. ಯಾವ ಬಹುಧಾನ್ಯ ವರ್ಷ ಅಂತ ಕೇಳೋದಾದ್ರೆ ಎಕ್ಸಾಕ್ಟ್ ಆಗಿ ನಾವು ಹೇಳೋದಕ್ಕಾಗೋದಿಲ್ಲ. ಬಹುಧಾನ್ಯ ವರ್ಷಗಳು ತುಂಬಾ ಸಲ ಬಂದು ಹೋಗಿದೆ, ಮತ್ತೆ ಬರುವಂತದ್ದು ಇದೆ. ಬಹುಧಾನ್ಯ ವರ್ಷ ಲೆಕ್ಕ ಹಾಕೋದಾದ್ರೆ ಎರಡ್ ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಂದ್ಸಲ ಬಂದು ಹೋಗಿದೆ. ಇನ್ನು ಮತ್ತೆ ಎರಡ್ ಸಾವಿರದ ಐವತ್ತೈದಕ್ಕಿದೆ. ಐವತ್ತೈದು ವರ್ಷಕ್ಕೆ ಒಂದು ಅಂದಾಜು ಲೆಕ್ಕಾಚಾರದಲ್ಲಿ ಇವರು ಸಂವತ್ಸರಗಳನ್ನ ಮೆನ್ಷನ್ ಮಾಡಿದ್ದಾರೆ. ಆದ್ರೆ ಇದೇ ಇಯರ್ ಅಂತ ಎಕ್ಸಾಕ್ಟ್ ಆಗಿ ಯಾರಿಗೂ ಸಿಗೋದಿಲ್ಲ. ಏಕೆ ಅಂದ್ರೆ ಆರ್ನೂರು ಎಂಟ್ನೂರು ವರ್ಷದ ಪಂಚಾಂಗ ಯಾರೂ ಕೂಡ ಮೇಂಟೈನ್ ಮಾಡಿಲ್ಲ. ಒಂದು ಅಂದಾಜು ಲೆಕ್ಕಾಚಾರದಲ್ಲಿ ಇದು ಈ ವರ್ಷ ಇರಬಹುದು, ಗ್ರಹಗಳ ಮೂವ್ಮೆಂಟ್ ಮೇಲೆ ಮಾತ್ರ ಮಾಡ್ತಾ ಇರಬಹುದು. ಅದನ್ನ ಬಿಟ್ಟರೆ ಎಕ್ಸಾಕ್ಟ್ ಆಗಿ ಇದೇ ಸಂವತ್ಸರ ಅಂತ ಲೆಕ್ಕಾಚಾರಗಳು ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ. ಇನ್ನ ಭಗವಾನ್ ವೆಂಕಟೇಶ್ವರನಿಗೆ ಕಾಣಿಕೆಗಳು ಅರ್ಪಣೆಗಳು ಕೊಡೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಕಡಪ ಬಳಿ ಕಮಲಾಪುರ ಅನ್ನೋ ಒಂದು ಊರಲ್ಲಿ ಕಪ್ಪೆ ಕೋಳಿಯ ರೀತಿ ಕೂಗುತ್ತೆ. ಈ ವಿಷಯಗಳು ಕೂಡ ನಡೆದೋಗಿರ್ಬೋದು ಅನ್ಕೊಳ್ತೀನಿ. ಏಕೆಂದ್ರೆ ಆಲ್ರೆಡಿ ವೆಂಕಟೇಶ್ವರಂಗೆ ಅರ್ಪಣೆ ಕೊಡ್ತಾ ಇರೋದು, ಹರಕೆಗಳನ್ನ ಸಲ್ಲಿಸ್ತಾ ಇರೋದೆಲ್ಲ ನಡೀತಾ ಇದೆ. ಇನ್ನ ಕಡಪ ಬಳಿ ಕಪ್ಪೆ ರೀತಿ ಕೂಗುವಂತಹ, ಕಪ್ಪೆ ಕೋಳಿ ರೀತಿ ಕೂಗುತ್ತೆ. ಎಷ್ಟೋ ಸಲ ಕೂಗಿದವೆ, ನಾವು ಕೇಳಿರ್ತೀವಿ. ಕೋಳಿ ರೀತಿ ಅಂದ್ರೆ ಮಾಮೂಲಿ ಹುಂಜದ ರೀತಿ ಅಲ್ಲ, ಬೇರೆ ಬೇರೆ ರೀತಿ ಕೂಗಿದವೆ ಕಪ್ಪೆಗಳು. ಕ್ರಾಸಿಂಗ್ ಅನ್ನೋದು ತುಂಬಾನೇ ಆಗ್ತಾ ಇದೆ, ವೇರಿಯಂಟ್ಸ್ ಅನ್ನೋದು ಉಟ್ಕೊಳ್ತಾ ಇದೆ. ಈಗ ಮಂಗನಿಂದ ಮಾನವ ಅಂತ ಹೇಗೆ ವೇರಿಯೇಷನ್ ಆಯ್ತಾ ಬಂತು, ಹೆಂಗಿತ್ತು ಮಂಗ, ಈಗ ಮನುಷ್ಯ ಹೇಗಿದ್ದೀವಿ, ಆ ರೀತಿ ಕಪ್ಪೆಗಳಲ್ಲೂ ವೇರಿಯಂಟ್ಸ್ ಅನ್ನೋದು ಉಟ್ಕೊಂಡು ಅವುಗಳಲ್ಲೂ ಕೂಡ ಈ ರೀತಿ ಬದಲಾವಣೆಗಳು ಆಗಿರ್ಬೋದು. ಇಂಥದ್ದು ನಡೆಯುತ್ತೆ ಅಂತಾನೆ ಅವರು ಕಾಲಜ್ಞಾನದಲ್ಲಿ ತಿಳಿಸಿರೋದು. ಅದು ಪ್ರಕೃತಿನಲ್ಲಿ ಆಗ್ತಾ ಇರುವಂಥ ಬದಲಾವಣೆಗಳ ಜೊತೆ ಹೊಂದ್ಕೊಂಡು ಹೋಗ್ತಾ ಇದೆ. ಬಟ್ ಆದ್ರೆ ಇಂಥದ್ದೆಲ್ಲ ಆದಾಗ ವಿನಾಶದ ಮುನ್ಸೂಚನೆಗಳ ತರ ಅದು ಅಂತ ಅನ್ಕೊಳ್ಳಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ನಾನು ಮೊನ್ನೆ ಕೂಡ ಒಂದು ಪ್ರೋಗ್ರಾಮ್ ಅಲ್ಲಿ ತಿಳಿಸಿದ್ದೆ, ಕರೋನಾ ವೈರಸ್ಗಿಂತ ಭೀಕರವಾದ ಕಾಯಿಲೆ ಬರುತ್ತೆ ಒಮಿಕ್ರಾನ್. ಅದು ಕರೋನಾನೇ, ಬಟ್ ಆದ್ರೆ corona next version next version ಅಂತ ಹೋಗುತ್ತಲ್ಲ, ಈಗ ಕಾರಲ್ಲಿ ಯಾವ ರೀತಿ ಅಪ್ಗ್ರೇಡ್ ಅಪ್ಗ್ರೇಡ್ ಮಾಡ್ಕೊಂಡು ಹೋಗ್ತಾ ಇರ್ತೀವೋ ಅದೇ ರೀತಿ ಕರೋನಾದಲ್ಲಿ ನೆಕ್ಸ್ಟ್ ವರ್ಷನ್ ಹೋಗಿ ಒಮಿಕ್ರಾನ್ ಆಗುತ್ತೆ. ಅದೇ ರೀತಿ ಈ ಕಪ್ಪೆಗಳು ಕೂಡ ಬದಲಾವಣೆ ಆಗಿದೆ. ಪ್ರಕೃತಿನಲ್ಲಿ ಆಗ್ತಾ ಇರುವಂತಹ ಈ ವಾತಾವರಣದ ಬದಲಾವಣೆಗಳಿಂದ ಅವು ಕೂಡ ಬದಲಾವಣೆಗಳು ಆಗ್ತಾ ಇದೆ. ಇನ್ನ ಪಂಥಗಳ ನಡುವೆ ಭಿನ್ನಾಭಿಪ್ರಾಯ ಉಂಟಾಗುತ್ತೆ. ಅಂದ್ರೆ ಮತಗಳು, ಜಾತಿಗಳ ನಡುವೆ ಭಿನ್ನಾಭಿಪ್ರಾಯ, ನಾನೆಚ್ಚು ನೀ ಮೇಲೆ ನಾನ್ ಕೆಳಗೆ ಅನ್ನೋದು ಜಾಸ್ತಿ ಭಿನ್ನಾಭಿಪ್ರಾಯಗಳು ಉಂಟಾಗಿ ಒಡೆದಾಟಗಳಾಗುತ್ತೆ. ಈಗ ಬೇರೆ ಬೇರೆ ದೇಶಗಳಲ್ಲೂ ಆಗಿದೆ, ನಮ್ಮ ದೇಶದಲ್ಲೂ ನಡೀತಾನೇ ಇದೆ. ಧರ್ಮ ಅದು ಇದು ಅಂತ ವಾದ ವಿವಾದ ನಡೀತಾನೆ ಇರುತ್ತೆ, ನಾನೆಚ್ಚು ನೀನೆಚ್ಚು ಅಂತ. ಅಂಥದ್ದು ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ತಿಳಿಸಿದ್ದಾರೆ. ಇನ್ನ ಪೆನ್ನಾ ನದಿ ತೀರದಲ್ಲಿ ಇರುವಂತ ಚೆನ್ನೂರು ಅನ್ನೋ ಗ್ರಾಮ ಪ್ರವಾಹದಲ್ಲಿ ಮುಳುಗೋಗುತ್ತೆ. ಪೆನ್ನಾ ನದಿ ಆಂಧ್ರ ಪ್ರದೇಶದಲ್ಲಿರುವಂಥದ್ದು. ಆ ನದಿಯ ದಡದಲ್ಲಿರುವಂಥ ಈ ಚೆನ್ನೂರು ಗ್ರಾಮ ಪ್ರವಾಹದಲ್ಲಿ ಮುಳುಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ಎಷ್ಟೋ ಕಡೆ ಪ್ರವಾಹ ಬಂದಿದೆ, ಅದು ಕೂಡ ಮುಳುಗಿರುವಂಥ ಚಾನ್ಸಸ್ ಇರುತ್ತೆ. ಮುಳುಗಿ ಮತ್ತೆ ಸಹಜ ಸ್ಥಿತಿಗೆ ಬಂದಿರೋ ಚಾನ್ಸಸ್ ಇರುತ್ತೆ. ಬಟ್ ಕೆಲವೊಂದು ವಿಷಯಗಳು ಅವರು ಹೇಳಿದ್ದು ನಡೆದಿದೆ ಅನ್ನೋದಕ್ಕೆ ಇದು ಸಾಕ್ಷಿ ಆಗುತ್ತೆ. ಭೂಮಿ ಕೂಡ ಒಂದಲ್ಲ ಒಂದು ಸಲ ನೀರಲ್ಲಿ ಮುಳುಗಿ ಎದ್ದಾಗ ಆಗುತ್ತೆ ಅಂತಾರಲ್ಲ, ಅಂದ್ರೆ ನೀರು ಪೂರ್ತಿ ಭೂಮಿ ಪೂರ್ತಿ ಆವರಿಸೋದಿಲ್ಲ, ಒಂದು ಮಾತಿಗೆ ಹೇಳಿರ್ತಾರೆ. ಅದೇ ರೀತಿ ಇಲ್ಲೂ ಕೂಡ ದಡದಲ್ಲಿರುವಂತಹ ಚೆನ್ನೂರು ಅನ್ನೋ ಗ್ರಾಮ ಪ್ರವಾಹದಲ್ಲಿ ಮುಳುಗಿ ಮತ್ತೆ ಎದ್ದಿರುತ್ತೆ ಅಂತ ಕಾಲ ನಡೆದಿರಬಹುದು. ಇನ್ನ ಈಶಾನ್ಯದಿಂದ ವಿಷಕಾರಿ ಅನಿಲ ಒಂದು ಬಂದು ಜನರನ್ನ ಅನಿಯಂತ್ರಿತವಾಗಿ ಕೊಲ್ಲುತ್ತೆ, ಅಂದ್ರೆ ಲೆಕ್ಕನೇ ಸಿಗದೆ ಇರೋ ಹಾಗೆ ಮನುಷ್ಯರನ್ನ ಕೊಲ್ಲುತ್ತೆ ಅಂತ ಹೇಳಿದ್ರು. ಈಶಾನ್ಯ ದಿಕ್ಕಿನಿಂದ ವಿಷಗಾಳಿ ಅಂದ್ರೆ ಯಾವುದು? ಚೈನಾದಿಂದ ಬಂದಂತ ವಿಷಗಾಳಿ, ಕರೋನಾ ಆಗಿರ್ಬೋದು, ಆಂಥ್ರಾಕ್ಸ್ ಆಗಿರ್ಬೋದು, ಇನ್ನು ಮುಂದೆ ಬರುವಂತ ಬೇರೆದು ಆಗಿರ್ಬೋದು, ಬಯೋ ವೆಪನ್ಗಳು ಅವರು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದಾರೆ ಅಂತ ನಾವು ಕೇಳಿದೀವಿ, ಕೆಲವಷ್ಟು ಆರ್ಟಿಕಲ್ಗಳನ್ನ ಓದಿದೀವಿ. ಅದನ್ನೆಲ್ಲ ನೋಡೋದಾದ್ರೆ ಫ್ಯೂಚರಲ್ಲಿ ಚೈನಾದಿಂದ ಮತ್ತೆ ವಿಷಕಾರಕ ಗಾಳಿಗಳು ಭೂಮಿಯ ಮೇಲೆ ದಾಳಿ ಆಗಬಹುದು, ಇವುಗಳಿಂದ ಕೂಡ ಮನುಷ್ಯರು ಸಾಯಬಹುದು ಅನ್ನೋದು ಒಂದು ಲೆಕ್ಕಾಚಾರ ಇದೆ. ಅಂತ ವಿಷಯಗಳನ್ನ ಇವರು ಕೂಡ ಬರೆದಿದ್ದು. ಈಶಾನ್ಯ ದಿಕ್ಕಿನಿಂದ ವಿಷಕಾರಿ ಗ ವಿಷಕಾರಿ ಅನಿಲ ಬಂದು ಅನಿಯಂತ್ರಿತ, ಲೆಕ್ಕ ಸಿಗದೆ ಇರುವಷ್ಟು ಜನ, ಕಂಟ್ರೋಲ್ ಮಾಡೋದಕ್ಕಾಗದೇ ಇರೋ ರೀತಿ ಜನ ಸಾಯ್ತಾರೆ. ದುಷ್ಟರು ಮತ್ತು ಮೋಸಗಾರರನ್ನ ಶಿಕ್ಷೆ ಕೊಡೋದಕ್ಕೋಸ್ಕರ ಕಲ್ಕಿ ಭಗವಾನ್ ಬರ್ತಾರೆ. ಯಾವ ರೂಪದಲ್ಲಿ ಬರ್ತಾರೆ ಅಂತ ಇವ್ರು ಇಲ್ಲಿ ಮೆನ್ಷನ್ ಮಾಡಿಲ್ಲ. ನಾವು ಅನ್ಕೊಂಡಿರೋ ಪ್ರಕಾರ ವೀರಭೋಗ ವಸಂತರಾಯರಾಗಿರ್ಬೋದು, ಇಲ್ಲ ಬೇರೆ ಬೇರೆ ರೀತಿ ಅನ್ಕೊಂಡಿದೀವಲ್ಲ, ಒಬ್ಬೊಬ್ರು ಒಂದೊಂದು ರೀತಿ ಹೇಳಿದ್ದಾರೆ. ಆದ್ರೆ ಎಲ್ಲಾನು ಕಂಪೇರ್ ಮಾಡಿದ್ರೆ ಒಂದೇ ರೂಪ ಅದು, ಆದ್ರೆ ಹೇಳಿರೋ ವಿಧಾನ ಬೇರೆ ಇರ್ಬೋದು. ಈಗ ಎಲ್ಲಾರು ಕೂಡ ಒಂದೇ ಅಂತ ಹೇಗೆ ಹೇಳ್ತಾರೆ, ಎಲ್ಲಾ ದೇವತೆಗಳು ಒಂದೇ, ಎಲ್ಲಾ ದೇವರುಗಳು ಒಂದೇ ಅಂತ ಹೇಗೆ ಹೇಳ್ತಾರೆ ಕೆಲವೊಬ್ರು ತಿಳ್ಕೊಂಡಿರೋರು. ಅದೇ ರೀತಿ ಕಲ್ಕಿ ಅವತಾರ ಕೂಡ ಎಲ್ಲರೂ ಹೇಳ್ತಾ ಇರೋದು ಬೇರೆ ಬೇರೆ ರೂಪದಲ್ಲಾದ್ರೂ ಒಂದೇ ಅವತಾರ ಆಗಿರುತ್ತೆ ಅನ್ನೋದು ಒಂದು ಲೆಕ್ಕಾಚಾರ.
ದುಷ್ಟರನ್ನ ಮೋಸಗಾರರನ್ನ ಶಿಕ್ಷಿಸೋದಕ್ಕೆ ಅವರು ಬರ್ತಾರೆ ಅಂತ ತಿಳಿಸಿದ್ದಾರೆ. ನಿಮ್ಗೆ ಅನ್ಸ್ಬಿಡುತ್ತೆ ಯಾವಾಗ ಬರ್ತಾರೆ ಹೇಳ್ತಾನೆ ಇದ್ದೀರಾ ಅಂತ. ಕೆಲವೊಂದಕ್ಕೆ ಕಾಯ್ಬೇಕಾಗತ್ತೆ. ಈಗ ಕಲಿಯುಗ ಮುಗಿದಿದೆ ಅಂತ ಕೆಲವಷ್ಟು ಜನ ಹೇಳಿದೀವಿ ಆಲ್ರೆಡಿ. ಕಲಿಯುಗ ಎಂಡಿಂಗ್ ಅಲ್ಲಿ ಇದೆ ಅಂತ ಕೆಲವರು ಹೇಳ್ತಾರೆ, ಕಲಿಯುಗ ಇನ್ನ ಇದೆ ಅಂತ ಕೆಲವೊಬ್ರು ಇನ್ನ ಪ್ರಥಮ ಪಾದದಲ್ಲಿದ್ದೀವಿ ಅಂತ ಮಾತಾಡ್ತಾರೆ. ಎಲ್ಲದಕ್ಕೂ ಡೇಟ್ ಅನ್ನೋದು ಕೊಡೋದಕ್ಕಾಗೋದಿಲ್ಲ. ಈಗ ನಾವು ಅದೇ ಹೇಳಿದ್ವಲ್ಲ, ದ್ವಾಪರ ಯುಗ ಮುಗಿದು ಎಷ್ಟು ವರ್ಷ ಆಯ್ತು ಅಂದ್ರೆ ನಮ್ಮ ಲೆಕ್ಕಾಚಾರ ಪ್ರಕಾರ ಒಂದು ಐದ್ ಸಾವಿರ ವರ್ಷ. ಅದ್ರ ಹಿಂದಕ್ಕೆ ಹೋಗೋದಾದ್ರೆ ತ್ರೇತಾಯುಗ ಮುಗಿದು ಎಷ್ಟು ವರ್ಷ ಆಯ್ತು ಅನ್ನೋದಾದ್ರೆ ನಮ್ಮ ಲೆಕ್ಕಾಚಾರ ಪ್ರಕಾರ ಹೋಗೋದಾದ್ರೆ ಸುಮಾರು ಒಂದು ಎಂಟರಿಂದ ಹತ್ತು ಸಾವಿರ ವರ್ಷ ಅಂತ ಇಟ್ಕೊಳ್ಳಿ. ಬಟ್ ಆದ್ರೆ ಈ ಕಲಿಯುಗದ ಬಗ್ಗೆ ಹೇಳ್ತಾರಲ್ಲ, ಏನೋ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಆ ತರ ಹೇಳೋದಾದ್ರೆ ರಾಮಾಯಣ ನಡೆದು ಸುಮಾರು ಎಷ್ಟು ವರ್ಷ ಆಗಿರ್ಬೇಕು? ಹತ್ತತ್ರ ಹತ್ತು ಹನ್ನೆರಡು ಲಕ್ಷ ವರ್ಷ ಆಗಿರ್ಬೇಕು. ಹತ್ತು ಹನ್ನೆರಡು ಲಕ್ಷ ವರ್ಷ ಆದ್ರೆ ರಾಮ ಸೇತು ಇರ್ತಿರ್ಲಿಲ್ಲ ಅನ್ನೋದು ಸೈಂಟಿಸ್ಟ್ಗಳ ವಾದ. ಕೆಲವೊಂದು ಸಲ ಸೈನ್ಸ್ನ ನಾವು ಒಪ್ಕೊಳ್ಳೇಬೇಕಾಗತ್ತೆ, ಸಾಕ್ಷಿಗಳು ಕಣ್ಣು ಮುಂದೆ ಇರುತ್ತಲ್ಲ, ಇಷ್ಟು ವರ್ಷ ಹಳೇದು ಅಂತ ವಿತ್ ಪ್ರೂಫ್ ಅವ್ರು ಹೇಳ್ಬಿಡ್ತಾರೆ. ಆದ್ರಿಂದ ಸೈನ್ಸ್ ಕೂಡ ಇಲ್ಲಿ ನಾವು ಜಡ್ಜ್ಮೆಂಟ್ ತಗೊಳ್ಳೋದಕ್ಕೆ ಮುಂಚೆ ಒಂದು ಸಲ ಯೋಚನೆ ಮಾಡಬೇಕಾಗತ್ತೆ, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು. ಅದ್ರ ಲೆಕ್ಕಾಚಾರ ಪ್ರಕಾರ ಹೋಗೋದಾದ್ರೆ ರಾಮಾಯಣ ನಡೆದು ಒಂದು ಹತ್ತು ಹನ್ನೆರಡು ಸಾವಿರ ವರ್ಷ ಆಗಿರ್ಬೋದು. ಇನ್ನು ಮಹಾಭಾರತ ನಡೆದು ಒಂದು ಐದು ಸಾವಿರ ಐದು ಕಾಲು ಸಾವಿರ ವರ್ಷ ಆಗಿರ್ಬೋದು. ಅಂದ್ರೆ ಕಲಿಯುಗ ಕೂಡ ಮುಗಿಯೋ ಹಂತಕ್ಕೆ ಬಂದಿರ್ಬೋದು. ಕಾರಣ ಒಂದು ಫೋಟಾನ್ ವಲಯದ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೆ. ಫೋಟಾನ್ ವಲಯದಲ್ಲಿ ಏನಾಗುತ್ತೆ, ಹನ್ನೆರಡು ಸಾವಿರ ವರ್ಷಕ್ಕೊಂದು ಸಲ ಆ ಆ ದಿನ ಆ ರಿಂಗನ್ನ ಪಾಸ್ ಆಗ್ತಾ ಹೋಗುತ್ತೆ. ಸುಮಾರು ಇಪ್ಪತ್ತು ನಾಲ್ಕು ಸಾವಿರ ವರ್ಷ ಒಂದು ಸಲ, ಸುಮಾರು ಅಂದಾಜಿಟ್ಕೊಳ್ಳಿ, ಒಂದು ಸಲ ಈ ಸೌರಮಂಡಲ ಏನಿದೆ ಆ ಫೋಟಾನ್ ವಲಯದಲ್ಲಿ ಪಾಸ್ ಆಗುತ್ತೆ. ಒಂದು ಸರ್ಕಲ್ ಕ್ರಾಸ್ ಆಗೋದಕ್ಕೆ ಇಪ್ಪತ್ನಾಲ್ಕು ಸಾವಿರ ವರ್ಷ ಬೇಕು. ಅದರಲ್ಲಿ ಹನ್ನೆರಡು ಸಾವಿರ ವರ್ಷಕ್ಕೆ ಈಗ ನಾವು ರೀಚ್ ಆಗ್ತಾ ಇದ್ದೀವಿ ಹತ್ತತ್ರ. ಅದರಲ್ಲಿ ಅವರು ಮೆನ್ಷನ್ ಮಾಡಿದ್ದು ಸತ್ಯಯುಗ ಸುಮಾರು ಹತ್ತು ಸಾವಿರ ಹನ್ನೊಂದು ಸಾವಿರ ವರ್ಷ, ಅದಾದ್ಮೇಲೆ ತ್ರೇತಾಯುಗ ಇಷ್ಟು ಸಾವಿರ ವರ್ಷ, ಎಲ್ಲ ಸೇರಿಸಿ ಇಪ್ಪತ್ನಾಲ್ಕು ಸಾವಿರ ವರ್ಷ ಅಂತ ಲೆಕ್ಕ ಹಾಕಿದ್ರು. ಒಂಚೂರು ಹೆಚ್ಚು ಕಡಿಮೆನೂ ಇರ್ಬೋದು ಆ ಲೆಕ್ಕಾಚಾರದಲ್ಲಿ, ಎಕ್ಸಾಕ್ಟಾಗಿ ಇಷ್ಟೇ ಅಂತ ಹೇಳೋದಕ್ಕಾಗೋದಿಲ್ಲ. ಕಾರಣ ಗಂಟೆಗಳು ವೇರಿಯೇಷನ್ ಇತ್ತು ಆ ಟೈಮ್ನಲ್ಲಿ, ಪ್ಲಸ್ ದಿನಗಳು ವೇರಿಯೇಷನ್ ಇತ್ತು. ಈಗ ಮೊನ್ಮೊನ್ನೆ ಕೂಡ ಕೆಲವಷ್ಟು ಜನ ಆಲ್ರೆಡಿ ಸೈಂಟಿಸ್ಟ್ಗಳು ತೋರಿಸ್ತಾ ಇದ್ರು, ಚಂದ್ರ ಭೂಮಿಯಿಂದ ದೂರ ಸರಿತಾ ಇದೆ, ಇದರಿಂದ ಏನಾಗುತ್ತೆ ದಿನದ ಗಂಟೆಗಳು ಇಪ್ಪತ್ತೈದು ಗಂಟೆ ಆಗ್ಬೋದು. ಯಾವಾಗಲೂ ಇನ್ನೊಂದು ನೂರು ಇನ್ನೂರು ವರ್ಷ ಮುನ್ನೂರು ವರ್ಷ ಬೇಡ, ಇನ್ನೊಂದು ಸಾವಿರ ವರ್ಷ ಆದ್ಮೇಲೆ ಆಗ್ಬೋದು ಅಂತ ಹೇಳ್ತಾ ಇದ್ರು. ಅದೇ ರೀತಿ ಹಿಂದಕ್ಕೆ ಹೋಗೋದಾದ್ರೆ ಸುಮಾರು ಐದು ಸಾವಿರ ಹತ್ತು ಸಾವಿರ ವರ್ಷದ ಮುಂಚೆ ಭೂಮಿಯ ಒಂದು ದಿನ ಬಂದು ಹತ್ತರಿಂದ ಹನ್ನೆರಡು ಗಂಟೆ ಆಗಿತ್ತು. ಅದಕ್ಕೋಸ್ಕರನೇ ಆಗಿನ ಕಾಲದಲ್ಲಿ ದೀರ್ಘಾಯುಷಿಗಳು ದೀರ್ಘಾಯುಷಿಗಳು ಅಂತ ಇದ್ರು. ಒಬ್ರು ಏನಿಲ್ಲ ಅಂದ್ರೂ ಸಾವಿರ ವರ್ಷ ಬದುಕ್ತಾರೆ, ಐನೂರು ವರ್ಷ ಬದುಕ್ತಾರೆ ಅಂತ ಹೇಳ್ತಾ ಇದ್ರಲ್ಲ. ಕಾರಣ ಬಂದು ಆಗಿನ ಗಂಟೆಗಳು ತುಂಬಾ ವ್ಯತ್ಯಾಸ ಇತ್ತು, ದಿನಗಳು ತುಂಬಾ ವ್ಯತ್ಯಾಸ ಇತ್ತು. ಅದಕ್ಕೋಸ್ಕರನೇ ಈ ರೀತಿ ಲೆಕ್ಕಾಚಾರಗಳು ಬಂದಿತ್ತು. ಇನ್ನು ಮುಂದಿನ ವಾಕ್ಯಕ್ಕೆ ಹೋಗೋಣ.